ನನಗೊಟ್ಟು ದನದ ಕೊಟ್ಟಿಗ್ಯಾಗ ಕೆಲಸ ಐತ್ರೆ ಬರ್ತೇನ್ರಿ.
ಹ್ಮ್ ನಮ್ಮ ಅವ್ವನ ಮಾತ ಕೇಳಿ ತಪ್ಪು ಮಾಡಿದೆ. ಇವತ್ತ ಈ ತಾಯ್ತ ಕಿತ್ತು ಒಗಿತೀನಿ. ತಾಯ್ತ ಕಿತ್ತು ಒಗದ ಮರುಕ್ಷಣನ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗಿರ್ತತಿ. ಯಾಕಳ್ತಿ ಬಂಗಾರಿ? ಅಭಯ್ ಅಳಬಾರ್ದಂತ. ಎಷ್ಟು ಸಮಾಧಾನ ಮಾಡಿದ್ರು, ಎಷ್ಟು ಅಳಬೇಡ ಅಂದ್ರು ನಾ ಹೇಳೋದು ನನ್ನ ಮಗಗ ಕೇಳೋದಿಲ್ಲ. ಇಷ್ಟು ದಿನ ನಮ್ಮ ಊರ್ ಮಾತು ಕೇಳಿ ತಪ್ಪು ಮಾಡಿದೆ. ಯವ್ವ, ಈ ಮನ್ಯಾಗ ಯಾ ದೆವ್ವಿಲ್ಲ ಪಿಚಾಚಿಲ್ಲ, ಸುಳ್ಳ ಅಂತ್ರ ಕಟ್ಕೋ ತಂತ್ರ ಕಟ್ಕೋ ಅಂತ ಹೇಳಿ ನನ್ ಜನ್ಮ ತಿಂತಿ ಅಂದ್ರೂ ಕೇಳಲೇ ಇಲ್ಲ. ನಾ ಹೇಳ್ದಷ್ಟು ಕೇಳ, ನಾ ಹೇಳ್ದಷ್ಟು ಕೇಳ ಅಂತ ಹೇಳಿ ಈ ತಾಯ್ತಾನ ನನಗ್ ಕಟ್ಟಾಳ ನೋಡು. ಈ ತಾಯ್ತ ಕಟ್ಕೊಂಡಿದ್ದಕ್ಕ ರಾಜು ಮಾವ ನನ್ನ ಮದ್ವಿ ಮಾಡ್ಕೋವಲ್ಲ. ಅದ್ರಾಗ ನಮ್ಮವ್ವ ಹಳೇ ಕಾಲದಕ್ಕಿ, ದೆವ್ವ ಭೂತ ಪಿಚಾಚಿ ಅಂತ ನಂಬಕಿ. ನಮ್ಮವ್ವನ ಮಾತು ಕೇಳ್ಕೊಂತ ಕುಂತ್ರ ಈ ಜನ್ಮದಾಗ ನನ್ನ ಮದುವೆ ಆಗುದಿಲ್ಲ. ಮೊದ್ಲು ಈ ತಾಯ್ತ ಕಿತ್ತು ಒಗಿತೀನಿ. ಮಂದಾಕಿನಿ ಆ ತಾಯ್ತಾನ ಈಗ ಕಿತ್ತೋಗಿ. ಅಮ್ಮವ್ರ, ನಿಮ್ಗೇನಾದ್ರೂ ಹುಚ್ಚಿಡ್ತೈತೆ? ನನ್ನ ಕೆಲ್ಸಕ್ಕ ಅಡ್ಡಾಗಕ್ಕ ನೀ ಬಂದಿ. ಸ್ವಲ್ಪ ನನ್ನ ಮಾತು ಕೇಳ್ರಿ. ಈಕಿ ನನ್ನ ಹತ್ರ ಬಂದ್ರ ನನಗೆ ಯಾಕೆ ಹಿಂಗ ತ್ರಾಸ ಆಗಾಕುಂತೈತಿ ಅಂದ್ರ ಈಕಿನ್ನ ಆಕಿ ಕೈಗೊಂಬೆ ಮಾಡ್ಕೊಂಡಾಳಕಿ. ಅಮ್ಮವ್ರ, ತಪ್ಪು ಮಾಡಕತ್ತೀರಿ. ನನಗ ಯಾವ್ದು ತಪ್ಪು ಯಾವ್ದು ಸರಿ ಅಂತ ಗುರ್ತೈತಿ. ನೀ ನನಗ ಹೇಳಕ್ ಹೋಗ್ಬೇಡ. ಆದ್ರ ನೀವು ತಪ್ಪು ಮಾಡ್ದಾಗ ಸರಿ ಮಾಡಕ ನನಗ ನಿಮ್ಮ ತಾಯಿಯವರು ಕೆಲ್ಸಕ್ಕೆ ಇಟ್ಕೊಂಡಾರ. ಹ್ಮ್ ಮನ್ಯಾಗ ನನ್ನಿಂದ ಆಕಿಗೆ ತೊಂದ್ರೆ ಆಗಬಾರ್ದಂತ ಕಾವಲುಗಾರತಿನ ಇಟ್ಟು ಹೋಗ್ಯಾಳ. ನೋಡ್ ಚಂಪಾ, ಇದು ನನ್ನ ವೈಯಕ್ತಿಕ ವಿಷಯ ಐತಿ, ಇದ್ರೊಳಗ ನೀನ್ ತಲೆ ಹಾಕ್ಬೇಡ. ಅಮ್ಮವ್ರ, ನಾ ನಿಮ್ಮ ವೈಯಕ್ತಿಕ ವಿಷಯದಾಗ ತಲೆ ಹಾಕಕ್ ಬಂದಿಲ್ಲ. ನಿಮ್ಮ ತಾಯಿಯವ್ರು ಏನ್ ಹೇಳ್ಯಾರ ಅದನ್ನ ಮಾಡಕ್ ಬಂದನಿ. ಚಂಪಾ, ನಿನಗ್ ಗುರ್ತಿಲ್ಲ, ಈ ತಾಯ್ತಾ ಕಟ್ಕೊಂಡಿದ್ದಕ್ಕ ನನ್ ಮದುವೆ ಇನ್ನೂ ಆಗ್ವಲ್ದ. ನಿಮ್ ತಾಯಿಯವ್ರು ಹೇಳಿದ್ರು ತಾಯ್ತಾ ಕಟ್ಕೊಂಡಿದ್ದಕ್ಕ ನಾವೆಲ್ಲ ಜೀವಂತ ದೇವಿ ಅಂತ. ಚಂಪಾ, ಅದೆಲ್ಲ ಮೂಢನಂಬಿಕೆ.
ಚಂಪಾ, ಸಣ್ಣ ಗೌಡ್ರು ಅಳಾ ಕುಂತಾರ ಬಾಳ ಪಾಪ.
ರೀ
ಒಂಚೂರ ಹೊರಗ ಕಟ್ಟಿ ಮ್ಯಾಗ ಕುಂದಿರ್ತೇನಿ ಕರ್ಕೊಂಡು.
ಚಂಪಾ, ಈ ವಿಷಯ ನನಗೂ ಗುರ್ತಿರ್ಲಿಲ್ಲ, ನಿನ್ನ ಗಂಡನ ಹೇಳಣ. ಹೌದಾ ರೀ? ಸಣ್ಣ ಗೌಡ್ರನ್ನ ಒಂದಿಟ ಗಾಳಿ ಕರ್ಕೊಂಡು ಹೋಗ್ರಿ.
ಹ್ಮ್ ಯಾಕ್ರಿ ಸಣ್ಣ ಗೌಡ್ರೆ, ಯಾಕೆ ಅಳ್ತೀರಿ? ಬರ್ರಿ.
ಏನ ಹೇಳಕತ್ತಿದ್ರಿ? ಏನಿಲ್ಲ, ನಿನ್ನ ಗಂಡನ ಈ ವಿಷಯ ಹೇಳಿದ್ದ. ಮೂಢ ನಂಬಿಕೆ ನಂಬೋರ್ನ ರಾಜು ಮಾವ ಒಟ್ಟ ನಂಬಂಗಿಲ್ಲ ಅಂತ. ಈ ತಾಯ್ತ ಕಿತ್ತೋಗದ್ರ ರಾಜು ಮಾವ ನನ್ನ ಮದ್ವಿ ಮಾಡ್ಕೋತಾನಂತ. ಅದಕ್ಕ ನಾನು ಈ ನಿರ್ಧಾರ ಮಾಡೇನಿ. ಅದೆಲ್ಲ ನನಗ್ ಗುರ್ತಿಲ್ರಿ ಅಮ್ಮವ್ರ. ನಿಮ್ ತಾಯಿಯವ್ರು ಬಂದಿಂದ ಅವ್ರ ಜೊತೆ ಮಾತಾಡ್ರಿ. ಛೇ, ಹಾಳಾದಕಿ ಎಲ್ಲಿಂದ ಬಂದ್ಲೋ ಏನೋ. ಎಂತ ಚಂದ ಅಕ್ಕಿ ತಾಯ್ತಾನ ತೆಗ್ಯಾಕತ್ತಿದ್ಲ. ಆ ಮುದಿ ಮೂಳಿ ಈಕಿನ್ನ ಕಾವಲು ಕಾಯಕಿಟ್ಟು ಹೋಗ್ಯಾಳ. ಹ್ಮ್ ಮಾಡ್ತೇನೆ ನಿನಗ. ಚಂಪಾ, ಈ ವಿಷಯದಾಗ ನೀ ತಲೆ ಹಾಕ್ಬೇಡ. ಅಮ್ಮವ್ರ, ನಾ ನಿಮ್ಮ ವಿಷಯದಾಗ ತಲೆ ಹಾಕಾಕ್ ಕುಂತಿಲ್ಲ. ದೊಡ್ಡಮ್ಮವ್ರ ಏನ್ ಹೇಳ್ಯಾರೋ ಅದನ್ನ ಪಾಲನೆ ಮಾಡಾತೇನಿ. ಸರಿ, ನೀನ್ ಹೋಗ ಕೆಲ್ಸ ನೋಡ, ನಾ ಏನು ತಾಯ್ತಾ ತೆಗಿಯಂಗಿಲ್ಲ. ಆಯ್ತ್ರಿ ಅಮ್ಮವ್ರ, ನಾನಿನ್ ಬರ್ತೇನೆ. ಅಮ್ಮವ್ರ, ಒಂದು ಮಾತು ನೆನಪಿಟ್ಕೋರಿ, ಆ ತಾಯ್ತಾ ತೆಗೆದ್ರಂದ್ರ ಈ ಭೂಮಿ ಮೇಲೆ ನೀವು ಜೀವಂತ ಇರೋದಿಲ್ಲ. ಹೇಳುವಷ್ಟು ಹೇಳೇನಿ, ಉಳ್ಕಿದ್ದು ನಿಮಗ್ ಬಿಟ್ಟಿದ್ದು. ನಾನಿನ್ನ ಬರ್ತೇನ್ರಿ.
ಇವ್ರೆಲ್ಲರ ಮಾತು ಕೇಳಿದ್ರ ನನ್ನ ತಲಿ ಸಿಡದ್ ಹೊಂಟೈತಿ. ಯಾರ್ ಮಾತು ಕೇಳಲಿ, ಯಾರ್ ಮಾತು ಬಿಡ್ಲಿ? ನನ್ನ ಮಾತು ಕೇಳ. ತಾಯ್ತಾ ತಗದ್ ಹೋಗಿ. ಇಲ್ಲ, ನನಗಿನ್ನ ರಾಜು ಮಾವನ್ ಬಿಟ್ಟಿರಕ್ ಆಗುದಿಲ್ಲ. ಇವತ್ತ ಕನ್ಯೆ ನೋಡಕ್ ಹೋಗ್ಯಾನ, ನಾಳೆ ಮದ್ವಿ ಮಾಡ್ಕೊಂಡು ಬಂದ್ರ ನಾ ಏನ್ ಮಾಡ್ಲಿ? ಏನಾಗ್ತೈತೋ ನಾನು ನೋಡೇ ಬಿಡ್ತೇನಿ. ಇವತ್ತಿ ತಾಯ್ತಾನ ಬಿಚ್ಚು ಒಗಿತೀನಿ. ಅಷ್ಟು ಮಾಡಿ ಮಂದಾಕಿನಿ, ಮುಂದೆ ನೋಡು ಏನ್ ಆಕ್ಕೇತ ಅನ್ನೋದ. ನಮ್ಮವ್ವ ಯಾ ನಮನಿ ಬಿಗಿ ಕಟ್ಟಾಳಿದನ. ಮಂದಾಕಿನಿ, ನೀ ಇಷ್ಟು ಒಳ್ಳೆ ಐತಿ ಅಂತ ನನಗ ಗುರ್ತಿದ್ದಿದ್ದಿಲ್ಲ. ಮೊದಲ ಆ ತಾಯ್ತಾ ಬಿಚ್ಚು ಒಗಿ. ಹಾ, ಗಂಟು ಬಿಸ್ತಿ ಈಗ. ಮಂದಾಕಿನಿ, ಅವು ಬಂದ್ಲು. ಏ ಮುದಿ ಮೂಳಿ, ಒಂದ ಬಿಟ್ಟ ನನ್ನ ಕೆಲ್ಸಕ್ಕೆ ಅಡ್ಡ. ನಿನ್ನ ಮಾತ್ರ ನಾನ ಸುಮ್ಮನೆ ಬಿಡುದಿಲ್ಲ. ಮಂದಾಕಿನಿ, ಅವ್ವ ಈಗ ಬಂದಿ? ನಾನ ಈಗಲ್ಲ, ಸರಿಯಾದ ವೇಳೆಕ ಬಂದೆ. ನಿನ್ನ ಬರಬ್ಬರಿ ಮಾಡ್ತೇನೆ. ಅವ್ವ, ಅದನ್ನ ಏನ್ ಮಾಡಿಲ್ಲ, ನೀ ಏನ್ ಮಾಡಕತ್ತಿದ್ದಿ ಅಂತ ಹೇಳಿ ನನಗೆಲ್ಲ ಗುರ್ತೈತಿ. ನಡಿಯಲ್ಲಿ ಒಳಗ್ ಮಾಡ್ತೇನೆ ನಿನ್ನ. ಅವ್ವ, ಅದು ನಂದು ರಾಜುಮಾವನ್ ಮದ್ವಿ ಸಂಬಂಧ. ಮುಚ್ಚು ಬಾಯ್. ನಿಂದು ರಾಜನ್ ಗೌಡಂದು ಮದ್ವಿ ಹೆಂಗ್ ಮಾಡ್ಬೇಕಂತ ನನಗ್ ಗುರ್ತೈತಿ. ನೀ ನನಗ ಕಲಿಸ್ಕೊಡ್ಬೇಡ. ನಿನಗ ಒಂದು ಮುಖ್ಯವಾಗಿದ್ದ ವಿಷಯ ಹೇಳೋದೈತಿ, ನಡಿ ಒಳಗ. ಹ್ಮ್ ಹಾಳಾದಕಿ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಬರ್ಬೇಕಾಗಿತ್ತ. ಏ ಮುದ್ವಿ, ನಿನಗ ನಾನು ಹಂತ ಹಿಂತ ಸಾವು ಕೊಡೋದಿಲ್ಲ. ಪ್ರತಿ ಒಂದು ಕೆಲಸದಾಗ ಬರೀ ಅಡ್ಡಗಾಲ ಹಾಕ್ತಿ. ನಿನಗ ಎಲ್ಲಾರ್ಕಿಂತ ಭಯಂಕರ ಸಾವು ಕೊಡ್ತೇನೆ. ಈ ಮನೆಯೊಳಗ ನಡೀತಿರುವಂತ ಎಲ್ಲ ಅನ್ಯಾಯಕ್ಕ ಒಂದು ಮುಕ್ತಿ ಹಾಡ್ಬೇಕಂತ ಬಂದಕಿ. ಆದ್ರ ಈ ಮನ್ಯಾಗ ನಡೀತಿರುವಂತ ಸಂಚು ಮೋಸ ನೋಡಿ ನನ್ನ ಕೈಯಿಂದ ಏನು ಮಾಡಕ್ಕಾಗವಲ್ದು. ನನ್ನ ಗಂಡ ನನ್ನ ಮಕ್ಕಳ ರಕ್ಷಣೆ ಮಾಡ್ಲೇಬೇಕ. ಇದಕ್ಕೆಲ್ಲ ಆದಷ್ಟು ಬೇಗ ಒಂದು ಪರಿಹಾರ ಕಂಡು ಹಿಡಿಯಬೇಕ. ಈ ಮಂದಾಕಿನಿ ಅವರವ್ವ ಈ ಮನಿ ಬಿಟ್ಟು ತೊಲಗ್ಲೇಬೇಕ. ಅಂದಾಗ ನನ್ನ ಗಂಡ ನನ್ನ ಮಕ್ಕಳು ನೆಮ್ಮದಿಲೇ ಇರುವುದು. ಆದಷ್ಟು ಜಲ್ದಿ ನನ್ನ ಗುರುನ ಭೇಟಿಯಾಗಿ ಇದಕ್ಕೆಲ್ಲ ಒಂದು ಅಂತ್ಯ ಹಾಡಾಕ ಏನ್ ಉಪಾಯ ಐತಿ ಅಂತ ಕೇಳ್ಬೇಕ. ಯವ್ವ, ಬಿಡು ಕೈ. ಏನಂತ ಹುಟ್ಟೈತವ ನನ್ನ ಹೊಟ್ಟೆಗ. ಕೈ ಬಿಡಬೆ, ಹಂಗ್ಯಾಕ ಎಳ್ಕೊಂಡು ಬರಾಕತ್ತಿದ್ದಿ? ಮತ್ತೇನ್ ಮಾಡ್ಲಿ? ನೀ ಹಾಕಿದ ತಾಳಕ್ಕ ಕುಣಿಲೇನೆ? ಹ್ಮ್ ನೀ ಹೇಳ್ದಂಗ್ ಕೇಳಿ ಕೇಳಿ ನನಗರ ಏನ್ ಸಿಕ್ಕೇತಿ? ಏನ್ ಸಿಕ್ತೈತೆ? ಈ ಇಡೀ ಆಸ್ತಿನ ಅನುಭವಿಸುವಂತ ಅವಕಾಶ ಸಿಕ್ಕೇತಿ. ನಾ ಹೇಳ್ದಂಗ ಕೇಳ. ಯವ್ವ, ಬರೇ ಹಿಂಗ ಹೇಳಿ ಹೇಳಿ ಆಸೆ ಹಚ್ಚಿ. ಆದ್ರ ರಾಜು ಮಾವನ್ ಕೊಟ್ಟು ಮಾತ್ರ ನನ್ನ ಮದ್ವಿದು ಮಾತಾಡವಲ್ಲಿ. ಮಂದಾಕಿನಿ, ನನ್ನ ಮಾತ್ ಕೇಳ. ನಾ ಏನ ಮಾಡಿದ್ರು ನಿನ್ನ ಒಳ್ಳೇದಕ್ಕಂತ ನೆನಪಿರ್ಲಿ. ಏನ್ ಮಾಡಿದ್ರು ನನಗ್ ಮಾತ್ರ ಒಳ್ಳೇದಾಗೇ ಇಲ್ಲ. ಮಂದಾಕಿನಿ, ಲಕ್ಷ್ಯ ಕೊಟ್ಟು ಕೇಳ. ಮನಿ ಹಾಡ್ರ ಎರಡು ಮಂದಿ ಇಲ್ಲಿ ಬಂದಾರ. ಇಬ್ರು ಏನ ಸೀಕ್ರೆಟ್ ವಿಷಯ ಮಾತಾಡತಾರ. ಹ್ಮ್ ಇದನ್ನ ಕೇಳಿಸ್ಕೋಬೇಕ ನಾನು. ಯವ್ವ, ನಾನ್ ನಿರ್ಧಾರ ಮಾಡೇನಿ. ರಾಜು ಮಾವಗ ಮೂಢ ನಂಬಿಕೆ ನಂಬೋರಂದ್ರ ಒಂಚೂರು ಇಷ್ಟ ಇಲ್ಲಂತ. ಈ ತಾಯ್ತ ಬಿಚ್ಚಿ ಒಗದು ಮಾವನ ಹತ್ರ ಹೋಗಿ ನನ್ನ ಮದ್ವಿ ಮಾಡ್ಕೋತಾನ ಇಲ್ಲ ಕೇಳೇ ಬಿಡ್ತಾನಿ. ಹೋಗಿ ಕೇಳ್ಬಿಡ, ಒಪ್ಕೊಂಡ ನಿನ್ನ ಮದ್ವಿ ಮಾಡ್ಕೊಂಡ ಬಿಡ್ತಾನ. ಹೌದಾ ಮಂದಾಕಿನಿ, ನೀನ್ ಅನ್ಕೊಂಡಷ್ಟ ಸುಲಭಲ್ಲ ರಾಜನ್ ಗೌಡನ್ ಹೆಂಡತಿ ಆಗೋದು. ನಾ ಹೇಳೋದು ಲಕ್ಷ ಕೊಟ್ಟು ಕೇಳ. ಇವತ್ತ ಹಾಳಾದ ಕನ್ನೆ ನೋಡಕ್ ಹೋಗಿದ್ವಲ್ಲ, ಆ ಹುಡುಗಿ ನೋಡಿದ್ರ ಅಷ್ಟು ಚಂದ ಇದ್ಲ. ಇವ ವಲ್ ಅಂದಾನ, ಹ್ಞೂ ಅಂತ ಹೇಳೇ ಬಂದಾನ. ಯವ್ವ, ರಾಜು ಮಾವ ಹುಡುಗಿನ ಒಪ್ಕೊಂಡ ಬಿಟ್ಟಾನ. ಅಷ್ಟ ಅಲ್ಲ, ಮದ್ವಿ ತಾರೀಖನು ಮೇಳ ಮಾಡಿ ಹೇಳಿ ಕಳಿಸ್ತೇನಂತ ಹೇಳಿ ಬಂದಾನ.
ಹೌದಾ? ಹಂಗಾರ ನಾ ರಾಜು ಮಾವನ್ ಮದುವೆ ಮಾಡ್ಕೊಳಕ್ ಆಗುದಿಲ್ಲ. ಯವ್ವ, ಇಷ್ಟೆಲ್ಲ ಆಗೈತಂದ್ರ ನಡಿ, ಗಂಟೆ ಮುಟ್ಟಿ ಕಟ್ಟ ಊರಿಗೆ ಹೋಗೋನು. ಯಪ್ಪ ದೇವ್ರ, ಏನಂತ ಹುಟ್ಟಿಲೆ ನನ್ನ ಹೊಟ್ಯಾಗ? ನಿಮ್ಮಪ್ಪನಂಗ ಹುಚ್ಚು ತಲೆನ ಹುಟ್ಟೈತಿ. ಯವ್ವ, ಅಪ್ಪಾಜಿ ಹುಚ್ಚಿದ್ನ. ಅಯ್ಯಯ್ಯೋ, ಹುಚ್ಚನ ಮದುವೆ ಮಾಡ್ಕೊಂಡೆ ನನ್ನ ಯಾಕೆ ಆಡ್ತೀವಿ? ಮಂದಾಕಿನಿ, ಬಾಯಿ ಮುಚ್ಚ. ನಾ ಹೇಳೋದು ಲಕ್ಷ್ಯ ಇಟ್ಟು ಕೇಳ. ಇಷ್ಟು ದಿನ ಎಲ್ಲಿ ಕನ್ಯೆ ನೋಡಕ್ ಹೋದ್ರು ರಾಜನಗೌಡ ಒಲ್ಲೆ ಒಲ್ಲೆ ಅನ್ನವ. ಆದ್ರ ಮಂದಾಕಿನಿ, ಇವತ್ ಮಾತ್ರ ರಾಜನಗೌಡನ ಮುಖ ಒಂಥರ ಬದ್ಲಿನಾಗಿತ್ತ. ಕನ್ಯೆ ನೋಡಕ ಒಲ್ಲೆ ಅಂತ ಬಂದವ ಕನ್ಯೆ ನೋಡಿ ಹ್ಞೂ ಅಂದ್ಬಿಡ್ಬೇಕ. ಇದೆಲ್ಲ ಅವನ ಹೆಂಡತಿ ಲಕ್ಷ್ಮೀದ ಕಿತಾಪತಿ. ಯವ್ವ, ಇಷ್ಟೋತನ ನನಗ ಹುಚ್ಚಿ ಅಂದಿ, ಈಗ ನೀನ ಹುಚ್ಚಿ ಹಂಗ ಮಾತಾಡಕುಂತಿಯಲ್ಲ. ಅಷ್ಟಕ್ಕೂ ರಾಜು ಮಾವನ ಹೆಂಡತಿ ಲಕ್ಷ್ಮಕ್ಕ ಸತ್ತು ಸ್ವರ್ಗಕ್ಕೆ ಹೋಗ್ಯಾಳ. ಸತ್ತು ಸ್ವರ್ಗಕ್ಕೆ ಹೋಗಿಲ್ಲ, ಇದಿಯಾಗಿ ಗಾಳಿಯಾಗಿ ನಮ್ಮಿಬ್ಬರನ್ನ ಕಾಡಾಕುಂತಾಳ. ಎಲ್ಲ ಮುದುಮುಳಿ ನನ್ನ ಬಗ್ಗೆ ಎಲ್ಲಾನು ತಿಳ್ಕೊಂಡಾಳ. ಅದಕ್ಕ ಕಷ್ಟಪಟ್ಟ ಆ ತಾಯ್ತ ಮಾಡಿಸ್ಕೊಂಬಂದ್ ಕಟ್ಟಿದ್ರ ಅದನ್ನ ಕಿತ್ತೊಗ್ಯಾಕತಿಯಲ್ಲ. ಮಂದಾಕಿನಿ, ಈ ಮನ್ಯಾಗ ಜೀವಂತ ಇರ್ಬೇಕಂದ್ರ ಆ ತಾಯ್ತಾನ ಕಟ್ಕೊಳಬೇಕ. ಇಲ್ಲಂದ್ರ ಇಲ್ಲಂದ್ರ ನಾವು ಸತ್ತ ಗಾಳಿಯಾಗಿ ತಿರ್ಗಾಡ್ಬೇಕಾಕತಿ. ಖರೇನ? ನಿನಗ್ ಸುಳ್ಳು ಹೇಳಿ ನನಗೇನ್ ಸಿಗ್ತತಿ? ಮಂದಾಕಿನಿ, ನಾ ಹೇಳೋದು ಲಕ್ಷ ಕೊಡ. ನೀನ ಆರಾಮ್ ಇರ್ಬೇಕಂದ್ರ ಆ ತಾಯ್ತಾನ ತೆಗಿಬಾರ್ದು. ಯವ್ವ, ಇವತ್ತ ರಾಜು ಮಾವ ಆ ಹುಡುಗಿ ನೋಡಿ ಒಪ್ಕೊಂಡು ಬಂದಾನ ಅಂತ ಹೇಳ್ತಿದಿ. ಇದನ್ನೆಲ್ಲ ತಡೆಯುದ ಹೆಂಗ? ಇದನ್ನೆಲ್ಲ ತಡೆಯೋದಕ್ಕ ನಾ ಬಿಡೋದಿಲ್ಲ ಮಂದಾಕಿನಿ. ಅದಕ್ಕ ನೀ ಮಗಳಿರುದು, ನಾನ ತಾಯಾಗಿರೋದು. ರಾಜನ್ ಗೌಡನ್ ಮದುವಿ ಆ ಹುಡುಗಿ ಜೊತೆಗೆ ಆಗಬಾರ್ದು, ನನ್ನ ಮಗಳ ಮಂದಾಕಿನಿ ಜೊತೆಗೆ ಆಗ್ಬೇಕು. ಇದಕ್ಕೆಲ್ಲ ನನ್ನ ಹತ್ರ ಒಂದ್ ದಾರಿ ಐತಿ. ಯವ್ವ, ಯಾ ದಾರಿ? ಮಂದಾಕಿನಿ, ಅವೆಲ್ಲ ಗುಟ್ಟಿನ ಮಾತ. ಹಿಂಗ ಎಲ್ಲಿ ಬೇಕಲ್ಲೇ ಮಾತಾಡುವ ಹಂಗಿಲ್ಲ. ಸಮಯ ಸಂದರ್ಭ ಬಂದಾಗ ನಾನ ಹೇಳ್ತೇನೆ. ನನಗೊಂದಿಟ್ ಕೆಲಸ ಐತಿ, ಬರ್ತೇನೆ ತಡಿ. ನಮ್ಮವ್ವ ಹೇಳಕತ್ತಿದ್ದ ಎಲ್ಲ ಖರೇನ? ಏನಾರ ಯಾಕಾಗ್ಲಿ, ಒಟ್ಟ ನನ್ನ ಮದ್ವೆ ಮಾತ್ರ ರಾಜು ಮಾವನ್ ಕುಟ್ಟಾಗ ಆಗ್ಬೇಕ. ಅಂದಂಗ ಆ ಮುದಿ ಮೂಳಿ ಏನ ಕೆಲಸ ಆಯ್ತಂದ್ಲ. ಹ್ಮ್, ಅಕ್ಕಿನ ಬೆನ್ನ ಹತ್ತಿ ಹೋದ್ರ ಎಲ್ಲೇ ಏನು ಯಾರನ್ ಬೆಟ್ಟ ಕಳ ಎಲ್ಲಾನು ಗುರ್ತಾಕತಿ. ಸ್ನೇಹಿತರೆ, ಹುಬ್ಬಳ್ಳಿ ಒಳಗ ಇವತ್ತ ಬಣ್ಣದ ಹಬ್ಬ ರೀ. ಪ್ರೀತಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ ಹ್ಯಾಪಿ ಹೋಲಿ. ಸ್ನೇಹಿತರೆ, ಮೊದಲಿಗೆ ವಿಡಿಯೋಕ್ಕ ಲೈಕ್ ಮಾಡ್ರಿ, ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ. ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.